ಎಲ್ಲರೂ ಕೂಡಿದೇವ್ರಿ. 5 ಮಂದಿ ರೀ ಅವ್ರು ನಮ್ಮ ಅಣ್ತಂಬ್ರು. ನಮ್ಮ ಅಜ್ಜಾರು ತೀರ್ಕೊಂಡ್ಮೇಲೆ ನಮ್ಮ ಅಪ್ಪಾರು ರೀ. ನಮ್ಮ ಅಪ್ಪಾರಿಗೆ 5 ಮಂದಿ ರೀ ಗಂಡು ಮಕ್ಳು, ನಾ ಒಬ್ಬಾಕಿ ಹೆಣ್ಮಗಳು. ಕಿರಾಣಿ ಅಂಗಡಿ ಐತ್ರಿ, ಚಾದ ಅಂಗಡಿ ಐತ್ರಿ. ಮೊದಲಿಂತ್ರನ ಹಿಂಗೆ ಮಾಡ್ಕೊತ ಬಂದಾರೆ. ಮೊದಲು ಹಿರಿಯರ ಕಾಲಿಂತ್ರ ಇದನ್ನ ಮಾಡ್ಕೊತ ಬಂದಾರೆ. ಆಗಿಂತ್ರನ ಇದ ಕಂಟಿನ್ಯೂ ರೀ. ಜಿಲೇಬಿ ಕರದಂಟು ಸರಿ. ನಾವು ಕೊರಿಯರು ಇದು ಬಾಕ್ಸು ಏನು ಮಾಡೇ ಇಲ್ರಿ. ಮೊದಲಿಂತ್ರ ಹಂಗೆ ಹಿಂಗೆ ಉಳ್ದೈತ್ರಿ. ಬೇಕಂದಾಗ ಇಲ್ಲಿ ಬಂದಿರ್ತಾರಲ್ಲ, ಬಾಕ್ಸ್ ಮಾಡಿ ಕಳ್ಸಿ.
10 ಕೆಜಿಗೆ ಇವು ಹಿಟ್ಟು ಹಂಗೆ ಅಜ್ಮಾಸನ್ ಮ್ಯಾಗ ಹಂಗೆ ಹಾಕ್ಕೊಂತ ಹೋಗ್ಬಿಡ್ತೇವೆ. ನಮ್ಮ ಹೆಸರು ಮಂಜುಳಾ ರೀ. ಏಕ ಮಾಡೋದ್ರಿ ಅದು ನಮ್ದು ಆತಂದ್ರೆ ಏಕ ಮಾಡ್ತೇವೆ ರೀ.
ಕರದಂಟೆಲ್ಲ ರೆಡಿ ಮಾಡಿದ್ದಾರೆ, ಇವಾಗ ಹಾಕ್ತಾಯಿದ್ದಾರೆ ನೋಡಿ. ಹಾಂ ಸ್ನೇಹಿತರೆ ನಮಸ್ಕಾರ, ಒಂದು ಹೊಸ ವಿಡಿಯೋಗೆ ಸುಸ್ವಾಗತ. ಇವತ್ತು ನಾವು ಶಿವಪ್ಪ ಅಂಗಡಿಯವ್ರ ಮನೆಗೆ ಬಂದಿದ್ದೀವಿ. ಇಲ್ಲಿ ತುಂಬ ಚೆನ್ನಾಗಿ ಜಿಲೇಬಿ ಮತ್ತು ಕರದಂಟು ಮಾಡ್ತಾರೆ ಆ್ಯಂಡ್ ಟೀ ಕೂಡ ಸಿಗುತ್ತೆ ಇಲ್ಲಿ. ಹಾಗಾಗಿ ಗರಗದಲ್ಲಿ ನಾವು ಆದಿ ಭಂಡಾರಕ್ಕೆ ಹೋಗಿ ಬಂದಿದ್ದೀವಿ. ಹಂಗೆ ಈ ಹೋಟೆಲ್ ವಿಡಿಯೋನು ಮಾಡೋಣ, ಕರದಂಟು ಹೆಂಗೆ ಮಾಡ್ತಾರೆ ಅನ್ನೋದು ಮಾಡೋಣ. ತುಂಬ ವರ್ಷದಿಂದ ಮಾಡ್ಕೊತ ಬಂದಿದ್ದಾರೆ, ಫುಲ್ ಮಾಹಿತಿ ಕೊಡ್ತಾರೆ. ಇದೆ ನೋಡಿ ಹೋಟೆಲ್ಲು. ಹೋಗೋಣ, ನಿಧಾನಕ್ಕೆ ರೆಡಿ ಮಾಡ್ತಾ ಇರ್ತಾರೆ, ಹೋಗಿ ತೋರ್ಸೋಣ. ಇದೇ ಮನೆ, ಆ್ಯಕ್ಚುಲಿ ಮನೆ ಒಳಗಡೆ ಹೋಟೆಲ್ ಮಾಡ್ಕೊಂಡಿದ್ದಾರೆ ಅಂಗಡಿಯವರು.
ಹಾಂ, ರೂಢಿ ಇರ್ತೈತಲ್ರಿ ಮೊದಲಿಂದ. ಇಷ್ಟು ಅನ್ನೋದು ಅಜ್ಮಾಸ ಮಾಡ್ಕೊಂಬಿಟ್ಟಿರ್ತಾರೆ. ಅದು ಕಾಯ್ಬೇಕು ರೀ ಎಣ್ಣೆ. ಎಣ್ಣೆ ಕಾದು ಎಣ್ಣೆ ಆದ್ಮೇಲೆ ಇವು. ಹಾಂ ರೀ, ನಮ್ಮ ಅಜ್ಜಾರು ಮಾಡಿದ್ದಾರೆ ಇದು. ಹ್ಞೂ ರೀ, ನಮ್ಮ ಮರಬಸಪ್ಪ ಅಜ್ಜಾರು ಮಾಡಿದ್ರಿ. ನಮ್ಮ ಅಪ್ಪಾರ ಅಪ್ಪ ರೀ. ನಾವು 12 15 ಜನ ಹಾಕ್ಯೇವ್ರಿ. ಈಗ ಎಲ್ಲರೂ ಕೂಡಿದೇವ್ರಿ. 5 ಮಂದಿ ರೀ ಅವ್ರು ನಮ್ಮ ಅಣ್ತಂಬ್ರು. ನಮ್ಮ ಅಜ್ಜಾರು ತೀರ್ಕೊಂಡ್ಮೇಲೆ ನಮ್ಮ ಅಪ್ಪಾರು ರೀ. ನಮ್ಮ ಅಪ್ಪಾರಿಗೆ 5 ಮಂದಿ ರೀ ಗಂಡು ಮಕ್ಳು, ನಾ ಒಬ್ಬಾಕಿ ಹೆಣ್ಮಗಳು. ಅವ್ರು 5 ಮಂದಿಯಾಗ ಈಗ ಇಬ್ರು ತೀರ್ಕೊಂಡಾರಿ, ಇವ್ರು 3 ಜನ ಅದ. ಕಿರಾಣಿ ಅಂಗಡಿ ಐತ್ರಿ, ಚಾದ ಅಂಗಡಿ ಐತ್ರಿ. ಮೊದಲಿಂತ್ರನ ಹಿಂಗೆ ಮಾಡ್ಕೊತ ಬಂದಾರೆ. ಮೊದಲು ಹಿರಿಯರ ಕಾಲಿಂತ್ರ ಇದನ್ನ ಮಾಡ್ಕೊತ ಬಂದಾರೆ. ಇದನ್ನ ಮಾಡಾಕತ್ತೇವ್ರಿ, ಕಂಟಿನ್ಯೂ ನಾವು ಮಾಡ್ಕೊತ ಹೊಂಟೇವ್ರಿ. ಈಗ ನಮ್ಮ ಅಣ್ಣಾರು ತೀರ್ಕೊಂಡ 4 ವರ್ಷ ಆತ್ರಿ. ಇದು ಒಂದು 170 ಮುಂದಾಗಿರ್ಬೋದು ರೀ, 89 ಆಗಿರ್ಬೋದು ರೀ. ಆಗಿಂತ್ರನ ಇದ ಕಂಟಿನ್ಯೂ ರೀ. ಜಿಲೇಬಿ ಕರದಂಟು, ಮೊದಲು ಬೆಲ್ಲದ ಉಂಡೆ, ಹಾಂ ಬೆಲ್ಲದ ಉಂಡೆ ಕರದಂಟು, ಬೆಲ್ಲದ ಕರದಂಟು ಮಾರ್ತಿದ್ರಿ ನಮ್ಮ ಅಜ್ಜಾರದು ರೀ. ಅದು ಇದಾದ್ಮೇಲೆ ನಾವು ಕರದಂಟು ಜಿಲೇಬಿ ಇದನ್ನ ಮಾಡಾಕತ್ತೀವಿ. ಬೆಂಗಳೂರು ಮಟನೂ ಹೊಕ್ಕತ್ರಿ ಜಿಲೇಬಿ ಕರದಂಟು. ಹಾಂ, 5 kg ಬೇಕು, 10 kg ಬೇಕು, 20 kg ಬೇಕು, 50 kg ಮಟನೂ ಒಯ್ತಾರೆ. ಕೊರಿಯರಿನ ಅವರ ಬಂದು ಒಯ್ತಾರೆ. ನಾವು ಕೊರಿಯರು ಇದು ಬಾಕ್ಸು ಏನು ಮಾಡೇ ಇಲ್ರಿ. ಮೊದಲಿಂತ್ರ ಹಂಗೆ ಹಿಂಗೆ ಉಳ್ದೈತ್ರಿ. ಬೇಕಂದಾಗ ಇಲ್ಲಿ ಬಂದಿರ್ತಾರಲ್ಲ, ಬಾಕ್ಸ್ ಮಾಡಿ ಕಳಿಸ್ಬಿಡ್ತಾರೆ. ಇದು ರೀ, ಇದು 5 kg ಐತ್ರಿ ಸದ್ಯಕ್ಕೆ. ಏನು ಮಿಕ್ಸ್ ಆಗೋದಿಲ್ಲ ರೀ. ಹಿಟ್ಟು, ಮಜ್ಜಿಗೆ, ಹುಳಿ, ಗೋಧಿ ಹಿಟ್ಟು, ಗೋಧಿ ಹಿಟ್ಟು. ಇದು ಪಾನಕ ರೀ. ಇದಕ್ಕೆ ಕೆಲ್ಕಮ್ಲಿ ಏನು ಕುಡೋದಿಲ್ಲ ರೀ ಇದು. ಈಗ ಅಲ್ಲಿ ಬೇಕ್ರಿ ಒಳಗೆ ಮಾಡ್ತಾರಲ್ಲ, ಅದಕ್ಕೆ ಪಟಗ ಪಟಗ ಎಲ್ಲ ಕುಡಿಸ್ತಾರೆ. ನಮ್ದು ಪಟಗದು ಕುಡ್ಸೋದಿಲ್ಲ ರೀ.
ಮಿಂಚು ಮಿಂಚು ಇದಕ್ಕೆ
ಹಿಂಗೆ ಹಿಂಗೆ ಅದೇ ಶೈನಿಂಗ್ ಬರ್ತೈತೆ ರೀ. ಅದು ಒಂದು 15 ದಿನ 20 ದಿನ ಇಟ್ಟರು ಹಂಗೆ ಉಳಿತೈತೆ ರೀ. ನಮ್ಮದು ಶೈನಿಂಗ್ ಕಡಿಮೆ ಆಕತ್ರಿ, ಆದ್ರೆ ಮಾಲ್ ಟೇಸ್ಟ್ ಬರ್ತೈತೆ. ಹಿಂಗಾಗಿ ಭಾಳ ಇದಾಕತ್ರಿ. ಒಂದು ದಿನಕ್ಕೆ 50ರ ಮುಂದೆ ಮಾಡೇನಡ್ರಿ, ಕಡಿಮೆ ಮಾಡಿಲ್ಲ, ಹಂಗೆ ಅಷ್ಟು ಒಡೈತ್ರಿ. ಇಲ್ಲೇ ಮೊದಲು ಹತ್ತಿ ಹಾಕೋದು, ಹತ್ತಿ ಮ್ಯಾಗ ಮಾರ್ತಿದ್ದೀವಿ ರೀ ಇದನ್ನು. ಮೊದಲು 10 kg 5 kg ಹತ್ತಿ ತಂತಂದು ಒಗಿತಿದ್ರಿ ಇಲ್ಲಿ. ಆ ಹತ್ತಿ ಹಾಕೋದು ಜಿಲೇಬಿ ಕರದಂಟು ಒಯ್ದು ಮಾಡ್ತಿದ್ರು, ಒಗಿತಿದ್ರು.
ಚೀಲಗಟ್ಟಲೆ ತಂತಂದು ಒಗಿತಿದ್ರಿ ಹತ್ತಿ. ಇದನ್ನ
ಇಲ್ಲ ಕೈಲೇನ ರೀ. ಈ ಗ್ಯಾಸಿನ ಮ್ಯಾಗ ನಮಗೆ ಸರಿ ಆಗೋದಿಲ್ಲ ರೀ, ಈ ಒಲಿ ಇಲ್ದ ಒಲಿನ ಸರಿ ಆಕತ್ರಿ ನಮಗೆ.
ಗ್ಯಾಸ್ ಮೇಲೆ ಮಾಡಿದ್ರೆ ಏನಾಗುತ್ತೆ?
ಗ್ಯಾಸ್ ಮ್ಯಾಗ ಅಂದರೆ ಸರಿ ಬೇವಿದಿಲ್ಲ, ದೊಡ್ಡ ಒಲಿ ಆಕತ್ರಿ ಅದು ಪರ್ಮಾನ್ ಮೇಲೆ.
ಇಷ್ಟ ಇದು ಪ್ರಮಾಣ ನಮ್ಗೆ
ಗ್ಯಾಸ್ ಭಾಳ ಹೋಗುತ್ತಲ್ರಿ.
ಭಾಳ ಆಕತ್ರಿ.
ಹಾಂ, ಭಾಳ ಓಡ್ತೈತ್ರಿ.
ಇವೇನು ದೊಡ್ಡ ದೊಡ್ಡ ಕಟ್ಗೆ.
ಹ್ಞೂ.
ಇಲ್ಲಿ ಕರದೆಂಟು ರೆಡಿ ಆಗತೈತಿ. ಇದು ಪೊಟೆಂಟ್ ಅಲ್ಲಮ್ಮ?
ಏಲಕ್ಕಾಯಿ, ಲವಂಗ, ಕಸಗಾಸಿ ಎಲ್ಲ ಹಾಕಿ ಕಾಸು ಹುರಿದು ಮಿಕ್ಸಿ ಮಾಡಿ ಎಲ್ಲ ಮಾಡಿ ಇಟ್ಬಿಟ್ಟಿರ್ತೇವೆ ರೀ.
ಆದ್ರೆ ಕರದಂಟು ಮೇಲೆ ಹಾಕ್ತೀರಿ, ಒಳಗಡೆ ಮಿಕ್ಸ್ ಮಾಡ್ಬಿಡ್ತೀರಿ.
ಕರ್ದಂಟಿ ಒಳಗೆ ಹಾಕಿರ್ತೇವೆ ರೀ. ಹ್ಞೂ, ಒಳಗೆ ಮಿಕ್ಸಿಂಗ್ ಇದನ್ನ ಸರಿ ಸಕ್ರೆ ಪಾನಕ ಮಾಡಿ ಅದಕ್ಕೆ ಹಿಟ್ಟು ಪುಟಾಣಿ ಹಿಟ್ಟು ಮಿಕ್ಸ್ ಮಾಡಿ ಅದನ್ನು ತಿರುತೇವೆ ರೀ. ಪಾನಕ ತೊಗೊಂಡು ಏರಕ್ಕೆ ತೊಗೊಂತೇವೆ ರೀ. ತೊಗೊಂಡು ಮಿಕ್ಸಿಯಾಗ ಹಾಕಿ ಕಾಸು ಇದನ್ನ ಮಾಡಿ ಅದಕ್ಕೆ ಮ್ಯಾಲೆ ಇದನ್ನು ಹಾಕ್ತೇವೆ ರೀ. ಹಾಕಿ ಕಾಸು ಇದನ್ನೆಲ್ಲ ಇದನ್ನು ಕಸಗಾಸಿ ಲವಂಗ ಹಾಕಿದ್ದೆಲ್ಲ ಹಾಕಿ ಕಾಸು ಇದನ್ನು ಮಾಡಿಡ್ತೇವೆ ರೀ.
ಆಗತ್ತಮ್ಮ ಅದು?
ಇದು ರೀ, ಇದು ಒಂದು 5 kg ರೀ. ಒಂದು ಚಿಟ್ಟಿ ಇದನ್ನು ಹಾಕಿರ್ತೇವೆ ರೀ. ನಮ್ಮದು ಇದು ರೀ ತಲವಾಯಿ ರೀ. ಇನ್ನನ್ನು ಕೊಟ್ಟಿದ್ದು ಇದು ನಮ್ಮ ಮನೆಯಾರ ರೀ. ಹಾಂ, ಅವ್ರು ನಮ್ಮ ಮನೆಯಾರ ರೀ.
ಮಕ್ಕಳಮ್ಮ?
ಮಕ್ಕಳು ಒಬ್ಬಾಕಿ ಹೆಣ್ಮಗಳದಾಳ್ರಿ, ದಾಡ್ ಕೊಟ್ಟೇವಿ. ಆಕಿದು ಒಂದು ಹೆಣ್ಣಾಗೈತೆ ರೀ. ಈಕಿ ಸೊಸಿ ರೀ, ನೆಗೆಣ್ಣಿ ಸೊಸಿ ರೀ ಈಕಿ. ಎಲ್ಲ ಫ್ಯಾಮ್ಲಿ ಕೂಡಿದೇವೆ ರೀ. ಏಕ ಮಾಡೋದ್ರಿ ಇದು ನಮ್ದು ಆತಂದ್ರೆ ಏಕ ಮಾಡ್ತೇವೆ ರೀ. ಹೆಂಗೆ ಸೈಕಲ್ ಮಟ್ಟ ಹಂಗೆ ಏಕ ಮಾಡೋದ್ರಿ. ಹ್ಞೂ.
ಕರದಂಟೆಲ್ಲ ರೆಡಿ ಮಾಡಿದ್ದಾರೆ, ಇವಾಗ ಹಾಕ್ತಾ ಇದ್ದಾರೆ ನೋಡಿ. Tray tray tray.
ಇದು ಮರ್ಬಸಪ್ಪನ ಕಾಲಿಂದನ ಬಂದಿದ್ರಿ. ಇದು ಮರ್ಬಸಪ್ಪನ ಮಗ ರೀ ಬಸಪ್ಪ ಮಾಡಾಕತ್ತಾನ ರೀ. ಅವ್ರು ತೀರ್ಕೊಂಡ್ಮೇಲೆ ಅವನ ಮಗನ ಹೆಸರು ಮರ್ಬಸಪ್ಪ ರೀ, ಅವ್ನು ಮಾಡಾಕತ್ತ. ಇದ್ರೊಳಗೆ ರೀ ಒಂದು 10 kg ಸಕ್ಕರೆ ಹಾಕಿರ್ತೇವೆ ರೀ. 10 kg ಸಕ್ಕರೆ ಒಂದು 15ರಿಂದ 20ರ ಮಟ್ಟ ಹಿಟ್ಟು ಕಲಸಿರ್ತೇವೆ ರೀ. ನಾವು ಮಾಲ್ ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೊ. ಹಾಂ, ಅದ್ರೊಳಗೆ ನಾವು ಮಿಕ್ಸ್ ಏನು ಮಾಡೋಂಗಿಲ್ಲ ರೀ. ಹಾಂ, ಮೈದಾ ಹಿಟ್ಟು, ಕೇಸರಿ ಬಣ್ಣ, ಹಾಂ ರೀ, ಇಷ್ಟ ಮಾಡಿ ಹಾಕಿರ್ತೇವೆ ರೀ. ಮತ್ತು ಏನು ಮಾಡಂಗಿಲ್ಲ ರೀ. ಒಂದು ಸ್ವಲ್ಪ ಬಿರ್ಸಿನ ಪುರ್ತೇಕಂತ ಹೇಳಿ ಒಂದು ಸ್ವಲ್ಪ ರವೆ ಹಾಕ್ತೇವೆ ರೀ. ಈಗ ಮೊದಲದು ಏನು ಹಾಕ್ತಿದ್ದಿಲ್ಲ, ನಮ್ಮ ಅಜ್ಜಾರ್ದು ಏನು ಹಾಕ್ತಿದ್ದಿಲ್ಲ ರೀ. ನಾವು ಒಂದು ಸ್ವಲ್ಪ ಬಿರ್ಸು ಆಗಲಿ ಅನ್ನೋದಕ್ಕಾಗಿ ನಾವು ಇದನ್ನು ಮಾಡಾಕತ್ತೇವೆ ರೀ. ಈಗ ನಮ್ಮ ಅಜ್ಜಾರದು ರೀ ಏನು ಅದು ಕೆಮಿಕಲ್ ಏನು ಕುಡ್ಸತ್ತಿದ್ದಿಲ್ಲ ರೀ ಅವರು.
ಹಳೆ ಕಾಲದ ರೀ ಇದು. ಹ್ಞೂ ರೀ. ಬೆಂಗಳೂರು ಮಟಾನು ಇದು ಜಿಲೇಬಿ ಕರದಂಟು ಆರ್ಡ್ರ್ ಹೇಳ್ತಾರೆ. ಹ್ಞೂ ರೀ, ಯಾವಾಗಿದ್ರು ಆಗಿಂದ್ರು ಆಗು ಒಲಿ ಮ್ಯಾಗ ಮಾಡ್ತಿದ್ದೀವಿ ರೀ, ಈಗೂ ಒಲಿ ಮ್ಯಾಗ ಮಾಡ್ತೇವೆ ರೀ. ಅಂದ್ರೆ ನಮ್ಗೆ ಗ್ಯಾಸಿನ ಮ್ಯಾಗ ಸರಿ ಆಗೋದಿಲ್ಲ ರೀ ಇದು ಮಾಲ. ಮಾಲ ಒಂದು ಹಸಿ ಉಳಿತಿ, ಒಂದು ಇದಾತಿ ಹಿಂಗೆ ಆಕತ್ರಿ. ಶಿಬರಗಟ್ಟಿ, ಲೋಕೂರು, ಗರಗ, ದುಬ್ಬದ ಮಡ್ಡಿ, ಅಗಸ್ನಹಳ್ಳಿ ಈ ಸುತ್ತ ಕಡೆ ಹಳ್ಳಿಗೆಲ್ಲ ಹೋಕತ್ರಿ.
ಸಮನಾಗಿ ಎಲ್ಲ ಹೋಗ್ತದೆ.
ಸಮನಹಳ್ಳಿ, ಜಿನ್ನೂರ ಇವೆಲ್ಲ ಆ ಕಡೆ ಹೋಗೇ ಹೋಕತ್ರಿ. ಇದು ಜರ್ಮನಿ ಗಿಂಡ್ರಿ, ಇದು ಹೋಲ್ ಮಾಡೈತ್ರಿ ಹೋಲ್.
ಅಲ್ಲಿ ಬಳ್ಳಿ ಇಡ್ಬೇಕು, ಅದು ಹಾಕ್ಬೇಕಾದ್ರೆ ಅಷ್ಟೇ.
ಹ್ಞೂ ರೀ, ಅದು ಬೀಳ್ತೈತ್ರಿ. ಹ್ಞೂ.
ಜಿಲೇಬಿ ಮತ್ತು ಕರದಂಟು ಬಗ್ಗೆ ಇವಾಗ ವಿಡಿಯೋ ಮಾಡ್ಕೊಂಡ್ ಬಂದೆ ಅಣ್ಣ. ಯಾವಾಗಿಂದ ಇಲ್ಲಿ ತಿಂತಾ ಇದ್ದೀರಣ್ಣ? ನಿಮ್ಗೆ ಯಾವಾಗಿಂದ ಗೊತ್ತು?
ಸಣ್ಣವ್ರು ಇದ್ದಾಗಿಂದ ತಿನ್ನತ್ತವ್ರಿ, ಸಣ್ಣವ್ರು ಇದ್ದಾಗಿಂದ ರೀ. ಇವ್ರ ಮನ್ಯಾಗ ಹಿರಿಯರ ಕಾಲದಿಂದ ಮಾಡ್ಕೊತ ಬಂದಾರೆ ರೀ ಅದನ್ನು. ಕರದಂಟ jalebi ಚೆನ್ನಾಗಿ ಮಾಡ್ತಾರೆ ರೀ. ಆಮೇಲೆ ಇಲ್ಲಿಂದ ಹೊರಗಡೆ ಎಲ್ಲ ಜನ ಒಯ್ತಾರೆ ರೀ ಫಂಕ್ಷನ್ಗಳಿಗೆ. ಆಮೇಲೆ ಏನಾರ ಹುಡುಗರ ಕಾರ್ಯಕ್ರಮ ಅದು ಮಾಡಿದಾರೆ ಹಿಂಗದು ಒಯ್ತಾರೆ. ಚೆನ್ನಾಗಿರ್ತದೆ ರೀ jalebi ಕರದಂಟು.
ಇವು ಹೊರಗಡೆ ಜಿಲೇಬಿ ಎಲ್ಲ ಮಾಡ್ತಾರಲ್ಲಣ್ಣ, ಅಲ್ಲಿಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಇದೆ ಅಣ್ಣ?
ಟೇಸ್ಟ್ ಚೆನ್ನಾಗೈತೆ ರೀ.
ಹ್ಞೂ. ಅಂದರೆ ಯಾವ ಏನು ಏನು ಬೇರೆ ಏನು ಏನು ಮಿಕ್ಸ್ ಮಾಡೋದಿಲ್ಲ ಅಂತೆ, ತುಂಬ ನ್ಯಾಚುರಲ್ ಆಗಿ ಹಿಟ್ಟು.
ಬಾಯಾಗ ಏ ಇಲ್ಲ ರೀ, ಇಲ್ಲ, ನ್ಯಾಚುರಲ್ ಫುಡ್ ರೀ ಎಲ್ಲ.
ಹೌದು ರೀ.
ಕಟ್ಟಿಗೆ ಒಲೆ ಮೇಲೆ ಮಾಡ್ತಾರೆ.
ಕಟಿ ಒಲಿ ಮೇಲೆ ಮಾಡ್ತಾರೆ, ಇವಾಗೆಲ್ಲ ಗ್ಯಾಸ್ ಮೇಲೆ ಬಂದ್ಬಿಟ್ಟೈತಿ.
ಹ್ಞೂ ಹಾಂ ರೀ. ಇಲ್ಲ, ಗ್ಯಾಸ್ ಅದೇನು ಉಪಯೋಗ ಮಾಡೋಲ್ಲ ರೀ, ಕಟ್ಟಿಗೆ ಒಲೆ ಮೇಲೆ ಮಾಡ್ತಾರೆ.
ಹ್ಞೂ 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 ಹ್ಞೂ. ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮಡಿವಾಳಪ್ಪ ಅಂತ ರೀ.
ಇದು ಟೀ ಅಂಗಡಿ ರೀ. ಓಕೆ. ಆ್ಯಕ್ಚುಲಿ ಒಳಗಡೆ ಹಂಗೆ ಒಳಗಡೆ ಹೋದರೆ ಕಿಚನ್ ರೂಮು, ಅಲ್ಲಿ ಎಲ್ಲ ಜಿಲೇಬಿ ಮತ್ತು ಕರದಂಟು ರೆಡಿ ಆಗುತ್ತೆ. ಆ್ಯಂಡ್ ಇದು ಬಂದು ಹೋಟೆಲು. ಇಲ್ಲಿ ಟೀ ಮತ್ತು ಮೈಯ ಮಿರ್ಚಿರ್ತಾರೆ ರೀ.
ಗಿರ್ಮಿಟ್ಟು, ಮಿರ್ಚಿ, ಬಜ್ಜಿ.
ಹ್ಞೂ. ಹಾಂ ಹಾಂ ಹಾಂ.
ಫೇಮಸ್ ಐತ್ರಿ ಅದು. ಅಂದ್ರೆ ಎಲ್ಲ ಸುತ್ತಮುತ್ತ ಹಳ್ಳಿಯವರು ಇವರು ಹ್ಞೂ ರೀ.
ಹಳ್ಳಿಯವ್ರು ಬರ್ತಾರೆ. ಹ್ಞೂ ಹ್ಞೂ
ನಾವು ಒಯ್ತೇವೆ, ನಾವು ಬೀಗರ ಊರಿಗೆ ಅದು ಹೊಂಟ್ರೆ ಇಲ್ಲಿ ಜಿಲೇಬಿನ ತೊಗೊಂಬಾ ಅಂತಾರೆ ರೀ ಅವರು.
ಹಾಂ ಹಾಂ ಹಾಂ. ಮನ್ಯಾಗ ರೀ.
ಫೇಮಸ್ ಬೆಂಗ್ಳೂರು ಮಟ್ಟ ಹೋಕೈತೆ ರೀ ಅದು.
ಹೌದು ರೀ.
ಹ್ಞೂ, ಅಲ್ಲೇ ನಮ್ಮ ರಿಲೇಷನ್ ಅದಾರೆ.
ಹಾಂ.
ಅಲ್ಲಿ ಹೋಟೆಲ್ಗಳ್ದಾಗ ಎಷ್ಟು ಇದಕ್ಕೆ ಸಿಗೋದಿಲ್ಲ ರೀ ಟೇಸ್ಟ್.
ಒಂದ್ಸಲ ತಿಂದ್ಮೇಲೆ ಮತ್ತೆ ಅದು ತಿನ್ಬೇಕು ಅನ್ಸುತ್ತೆ ರೀ.
ಹ್ಞೂ, ಇದು ಕೊರೋನಾ ಟೈಮ್ನಾಗ ಅದು ಭಾಳ ಜನ ಹೋದ್ರು ರೀ ಇಲ್ಲಿಂದ.
ಹ್ಞೂ ಹ್ಞೂ
ದೊಡ್ಡ ಸೇಲ್ ರೀ ಅವಾಗ, ಕಂಟಿನ್ಯೂ ಇತ್ತು ರೀ ಅವಾಗ.
ಹ್ಞೂ.
ಹ್ಞೂ, ಜಿಲೇಬಿ ಕರದಂಟು ಈಗ ಚಲೋ ಐತೆ ರೀ.
ಇವಾಗ ರೀ ಸ್ವಲ್ಪ ಇವಾಗೇನು
ಈಗ ಹತ್ತಿ ಸೀಸನ್ ಚಲೋ ಚಲೋ ಆಕತ್ ರೀ ಅದು.
ಸೀಸನ್ ಮದುವೆ ಪರಿ ಮದುವೆ ಭಾಳ ಇದ್ದಾಗ ಹ್ಞೂ
ಅದ್ರೊಳಗೆ ಅದು ಆರ್ಡ್ರ್ ಕೊಟ್ರೆ ಮಾಡ್ತಾರೆ ರೀ. 50 ಕೆಜಿ ಹೇಳಿದ್ರು ಮಾಡ್ತಾರೆ, 100 ಕೆಜಿ ಹೇಳಿದ್ರು ಮಾಡ್ತಾರೆ.
ಮಾಡ್ತಾರೆ.
ಖಾರ ಮದುವೆ ಆಗುವಷ್ಟು ಮಾಡಿಕೊಡು ಅಂದ್ರೆ ಮಾಡಿಕೊಡ್ತಾರೆ. ಅಂದ್ರೆ ಅಷ್ಟು ಟೇಸ್ಟ್ ಐತ್ರಿ ಅದು. 1 ಕಿಲೋ 2 ಕಿಲೋ ಹಿಂಗೆ ಕೊಡ್ತಾರೆ.
ಹತ್ತಿ ಕೊಟ್ಟು ಸ್ವೀಟ್ ಒಯ್ದ್ರಿ.
ಇವ್ರು ಹತ್ತಿದು ಹೋದಾರೆ ಅವ್ರು ಸ್ವೀಟ್ ಕೊಡ್ತಾರೆ.
ರೊಕ್ಕ ಕೊಡೋ ಬದ್ಲಿ.
ಹಂಗ
ರೊಕ್ಕ ಕೊಡೋ ಬದ್ಲು ಹತ್ತಿ.
ಹ್ಞೂ ಹಾಂ ಹಾಂ ಹಾಂ.
ಅದು ನನಗೆ ಅರ್ಥನೇ ಆಗ್ಲಿಲ್ಲ ಅದು ಅವಾಗಲೇ ಏನಮ್ಮ.
ಹತ್ತಿ ಬೆಳಿತಾರಲ್ರಿ ಹೊಲ್ದಾಗ ಅವ್ರು.
ಓಕೆ ಓಕೆ. ಹಾಂ. ಹತ್ತಿ.
ಈಗ ರೈತರಿಗೆ ಹೊಲಕ್ಕೆ ಹೋಗಿರ್ತಾರಲ್ರಿ ಕೆಲಸ ಮಾಡೋರು, ಅವ್ರಿಗೆ ಏನಾರ ಸ್ವೀಟ್ ಅದು ಬೇಕಂದ್ರೆ ಏನು ಮಾಡ್ತಾರೆ ರೀ?
ಹಾಂ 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 ಹಾಂ
ಹತ್ತಿ ತೊಗೊಂಬಂದಿಲ್ಲ ಹತ್ತಿ ಕೊಡೋದಾ.
ಹಾಂ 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 ಹಾಂ
ಆಮೇಲೆ ಸ್ವೀಟ್ ಕರದಂಟ, jalebi, ಗಿರ್ಮಿಟ, ಮಿರ್ಚಿ.
ಹಾಂ. ಹತ್ತಿ ಅವರು ಹತ್ತಿ ಕೊಟ್ಟು ಸ್ವೀಟ್ ತಗೊಂಡ್ ಹೋಗ್ತಾರೆ.
ಹಾಂ ಹಾಂ ಹಾಂ.
ಏಲಿಕಾಯಿ ಪ್ಯಾರ್ಲಕಾಯಿ ತೊಗೋತಿದ್ರಲ್ಲ ರೀ,
ರೊಕ್ಕ ಕೊಡೋ ಬದ್ಲಿ ಅದನ್ನು ಕೊಟ್ಟು ಒಯ್ದ್ರಿ.
ಓಕೆ ಓಕೆ, ಹಿಂಗೆ ಆಯ್ತು.
ಹಾಂ, ಅದನ್ನು ಹತ್ತಿ ಅವ್ರ ಸ್ಟಾಕ್ ಮಾಡಿ
ಜೋಳ ಅದು ಕೊಡ್ತಿದ್ರಲ್ಲ, ಹಂಗೆ ಈಗ ಹತ್ತಿ ಕೊಡೋದ.
ಹೌದೌದು.
ಮೊದಲು ಕಡ್ಲೆ ಕಾಳು ಇವನ್ನ ಪ್ಯಾರ್ಲೆ ಕಣ್ಣು ತೊಗೋತಿದ್ವಲ್ಲ ರೀ, ಈಗ ದುಡ್ಡು ಗಾಡಿಯವ್ರು ಬರ್ತಿದ್ರಲ್ಲ, ಅವ್ರಿಗೆ ಜೋಳ ಗೋಧಿ ತೊಗರಿ ಕೊಟ್ಟು ತೊಗೋತಿದ್ರು ಅವಾಗ.
ಇವಾಗ ಇದು ಹ್ಞೂ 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 ಹಾಂ ಹಾಂ ಹ್ಞೂ. ಹೌದು.
ಹಂಗೆ ಇದನ್ನು ಹತ್ತಿ ಕೊಡ್ಸ್ಕೊಂಡು
ಹತ್ತಿ ಕೊಟ್ಟು ತಗೊಳ್ಳೋದು.
ಇದು ಹಳೆ ಸಂಪ್ರದಾಯ ಇನ್ನೂ ಐತೆ ರೀ.
ತೊಗೊಳ್ರಿ.
ಇವಾಗ
ಇನ್ನೂ ಐತ್ರಿ.
ಐತ್ರಿ.
ಇವಾಗ ಐತ್ರಿ, ಈಗೂ ಹತ್ತಿ ಬಂತೆ ಅಂದ್ರೆ ಸ್ಟಾರ್ಟ್ ರೀ.
ಅವ್ರು ಹತ್ತಿ ಹಾಕ್ತಾರೆ, ಅವ್ರು ರೊಕ್ಕ ಕೊಡ್ತಾರೆ.
ಕರದಂಟು ಕಟ್ ಮಾಡ್ತಾ ಇದ್ದಾರೆ ಚಾಕು ತಗೊಂಡು. ಸ್ವಲ್ಪ ಅದು ಒಣಗಬೇಕಲ್ವ, ಡ್ರೈ ಆಗಬೇಕು. ಅದಕ್ಕೋಸ್ಕರ ಒಣಗಿಸಿದ ಮೇಲೆ ನೀಟಾಗಿ ಕಟ್ ಮಾಡಿಬಿಟ್ಟು ಆಮೇಲೆ ಲಾಸ್ಟಿಗೆ ಅದು ಎಲ್ಲ ಪೀಸ್ ಪೀಸ್ ಪೀಸಸ್ ಆಗ್ಬಿಡುತ್ತೆ, ಬರೆದ್ಬಿಡುತ್ತೆ. ತುಂಬ ಚೆನ್ನಾಗಿದೆ.
ಅಜ್ಜಾನ್ ಕರಿಲೆ ಚೇಂಜ್, ಅದೇ ಚೇಂಜಸ್ ಟೇಸ್ಟ್ ಇರುತ್ತೆ ರೀ.
ಅವೆಲ್ಲ ತುಂಬ ಚೇಂಜಸ್ ಇದೆ ಅದಕ್ಕೆ ಇದಕ್ಕೂ.
ಅದು ಟೇಸ್ಟ್ ಇರ್ತಿಲ್ಲ ಅನ್ನಂಗಿಲ್ಲ, ಅದೊಂಥರ ಟೇಸ್ಟನೇ ಬೇರೆ, ಇದೇ ಟೇಸ್ಟೇ ಬೇರೆ.
ಮಿಶ್ರ ಟೇಸ್ಟೇ ಬೇರೆ.
ಹಾಂ ರೀ.
ಬಟ್ ಇದು ಇದಕ್ಕೆ ಕಂಪೇರ್ ಮಾಡೋಕೆ ಹೋಗ್ಬಾರ್ದಣ್ಣ.
ಹಾಂ ಹಾಂ.
ಇದು ಆ್ಯಕ್ಚುಲಿ ಇದಂದ್ರೆ ಅಜ್ಜವ್ರ ಕಾಲದಿಂದನೂ ಇದೇ ಮನ್ಯಾಗ ಮಾಡ್ಕೊತ ಬಂದಿರಲ್ಲ, ಇವಾಗ ಆ ರುಚಿ ಟೇಸ್ಟ್ ಇನ್ನೂ ಹಾಗೆ ಇದೆ, ಸೇಮ್ ಇದೆ.
ಹ್ಞೂ. ಹಾಂ.
ಅದಕ್ಕೆ ಭಾಳ ಇಷ್ಟಪಡ್ತಾರೆ. ನೀವು ಒಂದು ತಿಂದರೆ ಮಾತ್ರ ಹಂಗೆ ಕಂಟಿನ್ಯೂ ತಿಂತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ರುಚಿಯಾಗಿದೆ, ಅಷ್ಟು ಸ್ವೀಟ್ ಇದೆ. ಇವಾಗ ತಾನೇ ಮಾಡಿರೋ ಕರದಂಟಿದು.